ಡಿಜೆ ಆಪರೇಟರ್ ಪ್ಲೇ ಮಾಡ್ರಿ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मङ्गलदायक जय हे भारत भाग्य विधाता। जय हे जय हे जय हे जय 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 हे।
बोलो भारत माता की, बोलो भारत माता की। वंदे वंदे।
ಮಾತ್ರ ತಂಡದ ಆಟಗಾರ ಜೆರ್ಸಿ ನಂಬರ್ ಏಳು ಈ ತಂಡದ ದಾಳಿ ಸತ್ತಿ ತಂಡದ ಮೇಲೆ ದಾಳಿ ಮಾಡಿದ್ದಾರೆ. ಇಲ್ಲಿವರೆಗೆ ಹಂತ ಹಂತವಾಗಿ ಪ್ರತಿಯೊಂದು ತಂಡಕ್ಕೆ ಹೊಗೆ ಬಡಿದು ಅಂತಿಮ ಪಂದ್ಯಕ್ಕೆ ಸಾಗಿದಂತ ತಂಡಗಳು. ಮೊದಲ ದಾಳಿಯಲ್ಲಿ ವಿಫಲತೆ, ಪಾಯಿಂಟ್ ಸತ್ತಿ. ಸ್ವಲ್ಪ ಬೇಸ್ ಕೊಡ್ರಿ ಅಣ್ಣ, ಮೈಕ್ ಸ್ವಲ್ಪ ಬೇಸ್ ಕೊಡ್ರಿ, ಮ್ಯೂಸಿಕ್ ಆಫ್ ಮಾಡ್ರಿ, ಸ್ವಲ್ಪ ಬೇಸ್ ಕೊಡ್ರಿ ಮೈಕ್. ಎರಡು ತಂಡದಲ್ಲಿ ಸಾಕಷ್ಟು ಅನುಭವಿ ಆಟಗಾರರು ಹಾಗೂ ಬಲಿಷ್ಠ ತಂಡಗಳು ಎರಡು.
Sir time
sir ಒಂಚೂರು ನಾಮಿ ಸರ್ ಸ್ವಲ್ಪ ಬೇಸ್ ಕೊಡ್ರಿ ಮೈಕ್. ಎರಡು ಅಂಕ ಏಕಕಾಲಕ್ಕೆ ಎರಡು ಅಂಕ ಅಂತ ಹೇಳ್ಬೋದು. Hello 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 okay.
ವೀರಪ್ಪನ ತಿರ್ಗಾಡ್ರಿ
ದಾಳಿಯಲ್ಲಿ ಮತ್ತೆ ಸಚಿನ ಜೆರ್ಸಿ ನಂಬರ್ ಟ್ವೆಂಟಿ ಏಟ್ ಈತನಿಂದ ದಾಳಿ. ಸತ್ತಿ ತಂಡದ ಒಬ್ಬ ಭರವಸೆ ಆಟಗಾರ ಅಂತ ಹೇಳ್ಬೋದು. ದಾಳಿಯಲ್ಲಿ ಸಫಲ, ಪಾಯಿಂಟ್ ಸತ್ತಿ, ಎರಡು ಎರಡು ಸಮಬಲ.
ಸರ್, ನೀವು ಸ್ವಲ್ಪ ತಿರ್ಗಾಡ್ರಿ ಬಾಚು ಸರ್.
ಮತ್ತೆ ಜೆರ್ಸಿ ನಂಬರ್ ಸೆವೆನ್ ಶಿರಹಟ್ಟಿ ತಂಡದ ಆಟಗಾರ. ಎರಡು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಎರಡು ತಂಡಗಳು, ಒಂದು ನಮ್ಮ ಸತ್ತಿ ಸ್ಥಳೀಯ ತಂಡವಾದರೆ ಇನ್ನೊಂದು ಶಿರಹಟ್ಟಿ ತಂಡ. ಎರಡು ನಮ್ಮ ಜಿಲ್ಲೆಯ ಅಥಣಿ ತಾಲೂಕಿನ ತಂಡಗಳು. ಇಲ್ಲಿವರೆಗೆ ಹಂತ ಹಂತವಾಗಿ ಪ್ರತಿಯೊಂದು ತಂಡದ ಮುಖಾಮುಖಿ ಹೋರಾಟವನ್ನು ಮಾಡಿ ಎಲ್ಲ ತಂಡಗಳನ್ನು ಬಗೆಬಡಿದು ಫೈನಲ್ಗೆ ಲಗ್ಗೆ ಇಟ್ಟಿವೆ. ಒಂದು ಸ್ಥಳೀಯ ಸತ್ತಿಗಿರಿ ತಂಡ, ಇನ್ನೊಂದು ಶಿರಹಟ್ಟಿಯ ತಂಡ. ಸ್ವಲ್ಪ ಯಾವ ಮಾಡಿದ್ರು ಕೂಡ ಕೈಲಿಂದ ತಪ್ಪುತ್ತೆ. ಏಳು ಸಾವಿರ ಹಣದ ಜೊತೆಗೆ ಅತ್ಯಾಕರ್ಷಕವಾದಂತಹ ಟ್ರೋಫಿ. ಪಾಯಿಂಟ್ ಸತ್ತಿ. ಸರ್ ಮ್ಯೂಸಿಕ್ ಬಂದ್ ಮಾಡ್ರಿ ಪ್ಲೀಸ್, ಮ್ಯೂಸಿಕ್ ಬಂದ್ ಮಾಡ್ರಿ. ಉತ್ತಮವಾದ ಹಿಡಿತ ಅಂತ ಹೇಳ್ಬೋದು ಸತ್ತಿ ತಂಡದಿಂದ ಜೆರ್ಸಿ ನಂಬರ್ ಒಂಬತ್ತು ಈ ತಂಡದಿಂದ ಉತ್ತಮವಾದ ಹಿಡಿತ ಅಂತ ಹೇಳ್ಬೋದು. ಮತ್ತೆ ದಾಳಿಯಲ್ಲಿ ಸತ್ತಿ ತಂಡದ ರೈಡ್ ಮಷೀನ್ ಸಚಿನ್ ಈತನಿಂದ ದಾಳಿ. ಮತ್ತೆ ದಾಳಿಗಿಳಿದಿದ್ದಾರೆ ಸಚಿನ್ ಅವರು. ಕಾದು ನೋಡುವ ಸಮಯ. ಅಂಕ ತಮ್ಮ ಹಿಂದಿನ ದಾಳಿಯಲ್ಲಿ ಅಂಕ ಪಡೆದಿರುವಂತಹ ಯಶಸ್ಸನ್ನು ಕಂಡಂತಹ ಆಟಗಾರ ಸಚಿನ್. ಶಿರಹಟ್ಟಿ ತಂಡದ ಇನ್ನೋರ್ವ ಆಟಗಾರ, ತುಂಬಾ ಚಾಣಾಕ್ಷ ಆಟಗಾರ ಅಂತ ಹೇಳ್ಬೋದು. ತಮ್ಮ ಹಿಂದಿನ ಪಂದ್ಯದಲ್ಲಿ ಸಾಕಷ್ಟು ಅಂಕವನ್ನು ಪಡೆದು ತಮ್ಮ ತಂಡಕ್ಕೆ ಲಾಭದಾಯಕ ಮಾಡಿದಂತಹ ಆಟಗಾರ ಜೆರ್ಸಿ ನಂಬರ್ ನಾಲ್ಕು ಶಿರಹಟ್ಟಿ ತಂಡದ ಆಟಗಾರ, ತುಂಬಾ ಬಲಿಷ್ಠವಾದ ಆಟಗಾರ ಅಂತ ಹೇಳ್ಬೋದು. ದಾಳಿಗಿಳಿದಿದ್ದಾರೆ, ಕಾದು ನೋಡುವ ಸಮಯ.
ಅವ್ರ ಕಾಲ್ ಸಿಗ್ಯಾನ ಮತ್ತೆ ವಿಡಿಯೋ ಮಾಡು.
ಸತ್ತಿ ತಂಡದ ಇನ್ನೋರ್ವ ಆಟಗಾರ ಜೆರ್ಸಿ ನಂಬರ್ ಹತ್ತು ಈ ತಂಡದ ದಾಳಿ. ಶಿರಹಟ್ಟಿ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಅರೆ ಮನಸ್ಸಿನ ಹಿಡಿತ, ಅರೆ ಮನಸ್ಸಿನ ಹಿಡಿತ. ಮೈ ಮೇಲೆ ಪ್ರಜ್ಞೆ ಇಲ್ದಿದ್ರೆ ಈ ರೀತಿ ಆಗುತ್ತೆ.
ದೋಸ್ತ್ ಹತ್ತು ನಂಬರ್ ನಿನ್ನ ನೋಡಿಲಿ ಯೂನಿವರ್ಸಿಟಿ ಮಾಡ್ಸೇ ಬಿಡ್ತೀನಿ ನಾನು, ಅಂಜಬೇಡ ನಾನು ನಿನ್ನ. ಏನ ಹಂಡ್ರೆಡ್ ಪರ್ಸೆಂಟ್ ಯೂನಿವರ್ಸಿಟಿ ಮಾಡಿಸ್ತೀನಿ ನಾನು ನಿನ್ನ.
ಒಂದು ಅಂಕ ಶಿರಹಟ್ಟಿ ತಂಡಕ್ಕೆ ರಫೀಕ್ ಈತನಿಂದ ಯಶಸ್ಸನ್ನು ಕಂಡ ಆಟಗಾರ. ಮತ್ತೆ ದಾಳಿಯಲ್ಲಿ ಸಚಿನ್, ಸತ್ತಿ ತಂಡದ ಆಟಗಾರ.
ಏ ಸಿದ್ಯಾ, ಏ ಸಿದ್ಯಾ, ಏ ಸಿದ್ಯಾ, ಯೂನಿವರ್ಸಿಟಿ ಸೆಲೆಕ್ಟ್.
ಆರ್ಡರ್ ಆಗೈತೆ.
ತುಂಬಾ
ಏ ಬಸ್ಸು ಬಂದ್ ಹೇಳ್ರಿ.
ಸರ್ ಮ್ಯೂಸಿಕ್ ಬಂದ್ ಮಾಡ್ರಿ ದಯವಿಟ್ಟು.
ಹತ್ತು ನಂಬರ್ ರೀ.
Okay, start the match. ದಾಳಿಯಲ್ಲಿ ಜೆರ್ಸಿ ನಂಬರ್ ಒಂಬತ್ತು ಶಿರಹಟ್ಟಿ ತಂಡದ ಆಟಗಾರ. ಈತನಿಂದ ದಾಳಿ. ತುಂಬಾ ಚಾಣಾಕ್ಷ ಆಟಗಾರ. ಸ್ವಲ್ಪ ಯಾ ಮಾಡಿದ್ರು ಕೂಡ ಕೈಯಿಂದ ತಪ್ಪುತ್ತೆ. ಅತ್ಯಾಕರ್ಷಕ ಬಹುಮಾನ ಜೊತೆಗೆ ಬೋನಸ್ ಪಾಯಿಂಟ್ ಶಿರಹಟ್ಟಿ. ನಾಲ್ಕು ಆರು.
ನಂಬರ್ ಅವ ನಾನು ನಾಲ್ಕು ನಂಬರ್ ಅವ ಲಾಸ್ಟ್
ಎರಡು ಅಂಕ, ಏಕಕಾಲಕ್ಕೆ ಎರಡು ಅಂಕ ಪಡೆದಿರುವಂತ ಸಚಿನ. ಕೇವಲ ಒಬ್ಬ ಒಬ್ಬ ಆಟಗಾರ ದಾಳಿಗಿಳಿದಿದ್ದಾನೆ, ಶಿರಹಟ್ಟಿ ತಂಡದ ಆಟಗಾರ.
ಸರ್. ಇವನ ಈ ಇಪ್ಪ ಇವ್ ಹುಡುಗನ ಹಿಡಿದ್ರ ಅಸ್ಕರ್ ಹತ್ತಾರ ಅವ್ರು ನೂರ ನೂರು ರೂಪಾಯಿ ಕೊಡ್ತಾನ
ಓಕೆ, ಈಗ ದಾಳಿ ಮಾಡಿದಂತ ಆಟಗಾರ ಸಚಿನ್, ಈತನನ್ನು ಹಿಡಿದರೆ ಅಸ್ಗರ್ ಅವರು ನೂರು ರೂಪಾಯಿ ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ.
ಅಸ್ಕರ್ ಹತ್ತಾರ್
ಓಕೆ, ಆ ಆಟಗಾರನನ್ನು ಹಿಡಿಯದಿದ್ದರೆ ಆ ಹಣವನ್ನು ಸಚಿನ್ಗೆ ಕೊಡಲಾಗುವುದು.
ಓರಿ ಕಮಿಟಿ ಕೊಡ್ತೀವ್ರಲ್ಲ,
Okay okay sir,
committee ಕೊಡ್ತೀವಿ.
okay sir, committee ಕೊಟ್ರೆ ಆಯ್ತು. ಆಟಗಾರರಿಗೆ ಕೊಡಿ, ಇಲ್ಲ ಕಮಿಟಿ ಕೊಡಿ, ಎರಡು ಒಂದೇ.
ಮತ್ತ ಇಲ್ಲ ಅಂದ್ರೆ ಅಂಪೈರ್ ಅಂತೀವಿ ಸರ್, ನಮ್ ಬಿಟ್ಟು ಬಿಡಿ, ನೀವು ತಲೆ ಕೆಡ್ಸೋಬೇಡ, ನಾವು ನಿಮ್ ಹೋಯ್ತೀವಿ. ಯಾಕಂದ್ರೆ ಎಲ್ಲ ಇಲ್ಲೇ ಬಿಟ್ಟು ಹೋಗೋದು ಸರ್, ಮನೆಗೆ ಹೋಗ್ತಿಲ್ಲ, ಗ್ಯಾರಂಟಿ ಇಲ್ಲ.
ಹತ್ತು ನಂಬರ್ ಸಿದ್ದು.
ಹನುಮಂತನವರ, ಇಲ್ಲಿವರೆಗೆ ಸಾಕಷ್ಟು ಮ್ಯಾಚ್ಗಳು ನೋಡಿದ್ರಿ. ಸತ್ತಿ ಗ್ರಾಮದಲ್ಲಿ ಸಾಕಷ್ಟು ಟೀಮ್ಗಳು ಇದ್ದವು. ಈ ತಂಡದ ಪರವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಈಗ ರಾಮಾಂಜನೇಯ ಸತ್ತಿ?
ಈಗ ನನ್ನ ಪ್ರಕಾರ ಅಂದ್ರ ಸರ್, ಈಗ ಏನು ನಮ್ಮ ಸತ್ಯವ್ರ ಟೀಮ್ ಐತ್ಲ, ಇವ್ರು ಏನ್ ಪ್ರೋತ್ಸಾಹ ಮಾಡ್ಬೇಕಂದ್ರೆ ನಾವು ಮಾಡ್ತೀವಿ ನಮ್ಮಿಂದ. ಆದ್ರೆ ನಮ್ಮಲ್ಲಿ ಯೂನಿವರ್ಸಿಟಿ ಅದಾವ ಅಂದ್ರೆ ನಮ್ಮಲ್ಲಿ ಇಬ್ರು ರೀ, ಒಂದು ನಾನು, ಒಂದು ಸಂಜು ಜಮಖಂಡಿ ಅವ್ರು, ಇಬ್ಬರು ಯೂನಿವರ್ಸಿಟಿ ಇದ್ದಾರವರು. ಯೂನಿವರ್ಸಿಟಿ ಯಾರೇ ಮಾಡ್ ಹಾಕನಂದ್ರ ನಾನು ಯೂನಿವರ್ಸಿಟಿ ಮಾಡುವಂತ ಪ್ರಯತ್ನ ಅವ್ರು ಮಾಡ್ಸ್ನು. ಅವ್ರಿಗೆ ಏನಾರ ಅನುಕೂಲ ಬೇಕಾದ್ರೆ ಅನುಕೂಲ ಮಾಡ್ತೀವಿ. ಅವ್ರಿಗೆ ಏನ್ ಸಪೋರ್ಟ್ ಮಾಡ್ಬೇಕಾದ್ರೆ ಅದನ್ನು ಮಾಡ್ತೀವಿ. ಆದ್ರೆ ಒಂದು ಸತ್ಯ ಹೆಸರು ಗಳಿಸ್ತಾರಂದ್ರ ಅದು ಒಂದು ಬೆಳಗಾವಿ ಡಿಸ್ಟಿಕ್, ಎಲ್ಲೇ ಹೋದ್ರೂ ಒಂದು ಬೆಳಗಾವಿ ಡಿಸ್ಟಿಕ್ ಹೆಸರು ತರ್ತದ. ಅವ್ರು ನಾವು ಅವ್ರಿಗೆ ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೇನೆ ಸರ್ ನಾನು.
ತುಂಬಾ ಒಳ್ಳೆಯದು ಸರ್.
ನೋಡಿ, ಇವತ್ತು ಇಲ್ಲಿಗೆ ಪ್ರಶ್ನೆ ಮಾತಾದ್ರೆ ಅವಾಗಲೇ ನೀವು ಒಂದ್ ಸಾವಿರ ರೂಪಾಯಿ ಘೋಷಣೆ ಮಾಡಿದ್ರಿ, ಮೂರು ಬೋನಸ್ ಪಾಯಿಂಟ್ ಹೊಡೆದ್ರೆ ಈ ಪಂದ್ಯಕ್ಕೂ ಇದೆ ಆ ದುಡ್ಡು.
ಸರ್ ಅವ್ರು ಈಗ ಚೇರ್ಮನ್ ಎದ್ದು ಹೋಗ್ಯಾನ್ರಿ, ಅದಕ್ಕೆ ನಾವು ಅವನು ಹುಡುಕಾಡಕತ್ತಿದ್ವಿ.
ಪಾಯಿಂಟ್ ಶಿರಹಟ್ಟಿ ಆರು ಹನ್ನೆರಡು. ಹಾಫ್ ಟೈಮ್, ಮಧ್ಯಂತರ ಸಮಯ.
ಇವನ್ ಹಿಡ್ದಾವ
ಹನುಮಂತ್ ಸರ್, ನೀವು ಆಡುವ ಸಮಯದಲ್ಲಿ ಹೇಗಿತ್ತು, ಈಗ ಸಮಯದಲ್ಲಿ ಹೇಗಿದೆ? ಈಗ ಒಂದು ಆಡುವಂತ ಆಟಗಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಸರ್. ನಾವು
ಈಗಿನ ಕಾಲದಲ್ಲಿ ನೀವು ಆಡುವಾಗ ಎಲ್ಲ ಅವಾಗ ಜಾಸ್ತಿ ಜವಾರಿ ಇತ್ತು, ಈಗ ಜವಾರಿ ನೋಡಕ್ಕೂ ಇಲ್ಲ.
ಸರ್ ನಾವು ಆಡೋ ಟೈಮ್ದಾಗ ನಮ್ಗೆ ನೆಟ್ಟಗ ಅನ್ನನೂ ಸಿಕ್ಕಿಲ್ಲ. ಒಂದ್ ತಟ್ಟ ಮೇಲೆ ಮಣಗಿದೀವು, ಒಂದ್ ಒಬ್ರು ಕಟ್ಟಿಗೆ ಮಣಗಿದೀವಿ ನಾವ.
ಈ ರೀತಿ ಮ್ಯಾಟ್ ವ್ಯವಸ್ಥೆ ಏನಿರ್ಲಿಲ್ಲ.
ಇಲ್ಲ, ಈ ರೀತಿಲ್ಲ ಇಂಥ ತರ ವ್ಯವಸ್ಥೆ ಆಗಿದ್ರೆ ಈಗೂ ನಾವು ಎಲ್ಲಿ ಮತ್ತೆ ಆದಾದ್ರು ಈಗಾದ್ರೂ ನಾವು ರಾಜ್ಯ ಮಟ್ಟದ ಆಟ ಆಡಿದ್ವಿ.
ತಡ್ ಮ್ಯಾಗ kabaddi ಆಡ್ತೈತ.
ಇಲ್ಲಿ ಬಸಪ್ಪ ತಮ್ಮಲ್ಲಿ ಪ್ಲೇಯರ್ ರೀ, ಅವ್ರು ಆಡಿ ಎಲ್ಲ ಆಡಿದ್ವಿ. ಆದ್ರೆ ಆದ್ರೆ ಇಷ್ಟು ಸೌಕರ್ಯ ನಮ್ಗೆ ಇದ್ದಿದ್ದಿಲ್ರಿ
ಈಗೇನ್ ಅನಿಸ್ತದೆ ಸರ್, ಮ್ಯಾಟ್ ಅನ್ನು ನೋಡಿ ಮತ್ತೆ ಚಡ್ಡಿ ಹಾಕ್ಬೇಕು ಅನಿಸ್ತಾ ಇದೆಯಾ?
ಸರ್. ಚಡ್ಡಿ ಹಾಕ್ಬೇಕು ಅನಿಸ್ತದ ನಮ್ಗೆ ಅದು ವಯಸ್ಸಿಲ್ರಿ. ವಯಸ್ಸಿದ್ರೆ ಚಡ್ಡಿ ಹಾಕೋ ಮಗನ ನಾನು ರೀ. ಆದ್ರ ವಯಸ್ಸಿಲ್ಲದಕ್ಕಾಗಿ ಬಿಟ್ಟೆ ಇಷ್ಟ ರೀ ನಮ್ದು. ಅದೇನ್ ಮನಸ್ಸು ಮಾಡ್ರ ಹಾಕೈತ್ರಿ, ಆದ್ರ ಕಾಣಬೇಕು ಇಷ್ಟ ರೀ. ತಿಂಗಳ ಒಂದ್ ಮೂವತ್ ನಲ್ವತ್ತು ಸಾವಿರ ಖರ್ಚು ಮಾಡ್ರ ಆಡ್ಬಹುದು ಸರ್.
ಹೇಳಿ ಸರ್, ನಿಮ್ಮ ಅನುಭವ ಹೇಳಿ, ನೀವು ಮಾಜಿ ಆಟಗಾರರು.
ಅವ ಮಾಜಿ ಆಟಗಾರ ಸರ್, ಅವನು ಆಲ್ರೌಂಡ್ ಆಟಗಾರ ಸರ್.
ಓಕೆ, ಹೇಳಿ ನಿಮ್ಮ ಅನುಭವ ಒಂದೆರಡು ಮಾತು ಶೇರ್ ಮಾಡಿ.
ಈಗಿನ ಆಟ ನೋಡಿದ್ರೆ ರೀ, ಈ ಪ್ರೋ kabaddi ಅವ್ರು ಯಾರು ಇಲ್ಲೇನ್ ಹಳ್ಳಿ ಲೆವೆಲ್ದಾಗ ಆಡ್ತಾರ, ಆ ಆಟ ಒಟ್ಟ ಇಲ್ರಿ ಇಲ್ಲಿ. ಇಟ್ಟು ಇವತ್ತು ಇದ್ದಿದ್ದಿಲ್ರಿ.
ನಿಮ್ಮ ಸತ್ತಿ ತಂಡಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಫೈನಲ್ ಆಡ್ತಾರ,
ಅವ್ರು ಚಲೋ ಆಡ್ತಾರೆ ಎಲ್ಲಾ ಕಡೆ, ಎಲ್ಲಿ ಹೋದ್ರು ಚಲೋ ಆಡ್ತಾರೆ
ಪಾಯಿಂಟ್ ಕೂಡ ಲೀಡ್ ಇದಾವ, ಏನ್ ಹೇಳಕ್ ಇಷ್ಟಪಡ್ತೀರಿ ಅವ್ರಿಗೆ?
ಆಡ್ತಾರೆ ಅವ್ರು ಚಲೋನ ಆಡ್ತಾರ್ರಿ. ಎಲ್ಲಿ ಹೋದ್ರು ಒಂದ್ ನಂಬರ್ ಮಾಡ್ತಾರೆ ಅವ್ರು. ಅವ್ರು ಯಾವತ್ತೂ ನಾವು ಪ್ರೋತ್ಸಾಹ ಮಾಡ್ತೀವಿ ಎಲ್ಲರೂ.
ನೀವೆಲ್ಲ ಗ್ರಾಮದವರು ಒಂದ್ ಸ್ವಲ್ಪ ಸಹಾಯ ಮಾಡಿದ್ರೆ ನಿಮ್ಮ ಗ್ರಾಮದ ಒಂದೆರಡು ಆಟಗಾರರು ನ್ಯಾಷನಲ್ ಲೆವೆಲ್ ಆಡಿ ಪ್ರೋ kabaddi ಸೆಲೆಕ್ಷನ್ ಆಗುವುದೇ ನಮ್ಮೆಲ್ಲರ ಆಸೆ ಆಗಿದೆ. ನೀವು ಸ್ವಲ್ಪ ಅವರಿಗೆ ಪ್ರೋತ್ಸಾಹ ಕೊಡಬೇಕು ಮತ್ತು ಸ್ವಲ್ಪ ಸಪೋರ್ಟ್ ಆಗಿ ನಿಂತ್ಕೋಬೇಕಷ್ಟೇ.
ಆಗ ಆಗ್ಬಾರ್ದು ಸರ್. ಅವ್ರು ಎಲ್ಲಿ ಹೋಗ್ತಾರಂದ್ರೆ ಗಾಡಿ ಫ್ರೀ ಐತ್ರಿ ಅವ್ರಿಗೆ, ರೊಕ್ಕ ತಗೊಳಂಗಿಲ್ರಿ. ಅವ್ರು ಎಲ್ಲಾರು ಹೋಗ್ತಾರೆ ಜೀಪ್ ಕೊಡ್ತೀವಿ ಅವ್ರಿಗೆ.
ಇಲ್ಲಿ ರೊಕ್ಕ ಕೊಟ್ನೇನ್ರಿ?
ಶಿರಹಟ್ಟಿ ಶಿರಹಟ್ಟಿ ತಂಡದವರು ಇವನ್ನ ಇಪ್ಪತ್ತೆರಡು ನಂಬರ್ ಹುಡುಗನ ಹಿಡಿದಾರು, ಅವ್ರಿಗೆ ನೂರ ಒಂದು ರೂಪಾಯಿ
ತುಂಬಾ ತುಂಬಾ ಧನ್ಯವಾದ ಸರ್.
ಸೋಳ್ ಹೇಳಿದ್ ನೋಡ, ಸೋಳ್ ಹೇಳ ಮೇಮೆ.
ಕೊಡ್ರಿ. ಆ ಹಿಡ್ದವ್ ನೂರ ಒಂದು ರೂಪಾಯಿ ನೂರು ರೂಪಾಯಿ ಇಟ್ಟಿದ್ರಿ, ಅವ್ರು ಹಿಡಿದಾರ. ಶಿರಹಟ್ಟಿ ಅವ್ರು ಹಿಡಿದ್ರಿ. ಇಪ್ಪತ್ತೆರಡು ನಂಬರ್ ಅವ್ನ ಹುಡುಗನ ಹಿಡಿದ್ರೆ ನೂರು ರೂಪಾಯಿ ಇಟ್ಟಿದ್ವಿ. ಅವ್ನು ಸರ್ ನಾವು ಹಿಡಿದಾರಿ ನೂರು ರೂಪಾಯಿ ಕೊಟ್ಟರು.
ಇಪ್ಪತ್ತೆಂಟನ
ಸಚಿನ್ ಸತ್ತಿ ತಂಡದ ಆಟಗಾರ ಸಚಿನ್ ಈತನನ್ನು ಹಿಡಿದರೆ ಜೆರ್ಸಿ ನಂಬರ್ ಇಪ್ಪತ್ತೆಂಟು
ಸರ್ ನಿಮ್
ಆತನನ್ನು ಶಿರಟ್ಟಿ ತಂಡದವರು ಹಿಡಿದರೆ ನೂರು ರೂಪಾಯಿ ಘೋಷಣೆ ಆಗಿದೆ. ಹನುಮಂತನ ಅವರು ನೂರು ರೂಪಾಯಿ ಘೋಷಣೆಯನ್ನು ಮಾಡಿದ್ದಾರೆ.
ನಮ್ದಲ್ರಿ, ಅಸ್ಕರ್ ಅಂತಾರ ಅವ್ರು
ಅಸ್ಗರ್ ಅಣ್ಣ ಅವರು ನೂರು ರೂಪಾಯಿಯನ್ನು ಘೋಷಣೆ ಮಾಡಿದ್ದಾರೆ. ಸಚಿನ್ ಈತನನ್ನು ಹಿಡಿದರೆ ಶಿರಟ್ಟಿ ತಂಡಕ್ಕೆ ನೂರು ರೂಪಾಯಿ ಘೋಷಣೆ ಆಗಿದೆ.
ಸರ್. ಇನ್ನೊಂದು ವಿಷಯ ಹೇಳ್ತೇನ್ರಿ, ನಮಗೆ ಯಾರು ಬನಿಯನ ಚಡ್ಡಿ ಕೊಂಡು ಕೊಟ್ಟಿಲ್ಲ. ಆದ್ರೆ ನಾವು ಬಹುಮಾನದಾಗ ಹೊಡೆದ ಚಡ್ಡಿ ಬನಿಯನ್ ತಗೊಂಡಿದ್ರಿ. ಇಲ್ಲಿ ಒಬ್ಬ ನಮ್ಮಲ್ಲಿ kabaddi ಪ್ಲೇಯರ್ ಅಣ್ಣಪ್ಪ ಜಗಪ್ಪ, ನಾವು ಒಬ್ಬ kabaddi ಪ್ಲೇಯರ್. ಮತ್ತ ನಮ್ಮಲ್ಲಿ ಇಲ್ಲಿ ಅಪ್ಪ ಸಾಬ್ ಒತ್ತನಾರ ಅಂತ,
ವಾ, ಭಾರಿ ಹೊಡ್ದ.
ಅಪ್ಪ ಸಾಬ್ ಒತ್ತನಾರ ಅಂತ ಇದ್ರಿ ಸರ, ಗಿಟ್ಟಿದ್ರಿ. ಅವ ಯೂನಿವರ್ಸಿಟಿ ಯಾರು ಆಡಿ ಬಂದಿರ್ತಾರ ಅವನು ಅವನು ಹೋಗ್ಯಲ್ದ ಬಿಟ್ಟಿಲ್ಲ ಸರ್. ಇಲ್ಲ ಆ, ವ- ಆ, ಅಪ್ಪ ಸಾಬ್ ಒತ್ತಂದಾರ ಅಂತೇಳಿ ಗಿಟ್ಟಿದ್ರಿ ಸರ. ಆದ್ರ ಅವ ಇವ ಹಂಗ ಎಲ್ಲ ನಮ್ಮಲ್ಲಿ ಚಂದ ಆಡ್ಯಾರಿ. ಬಸು ಬಾಗೋಜಿ ಅಂತೇಳಿ, ಮುಂದೆ ರಾಮ ದಳವಾಯಿ ಅಂತೇಳಿ ಅವ್ನ ಬಸ್ ಡ್ರೈವರ್ ಅದಾನ್ರಿ. ಮತ್ತೆ ಹಿಂಗ್ ಪ್ರೋತ್ಸಾಹ ನಾವಿದ್ದ ಸರ. ಏ ನಮಗೊಂದು ಮಾತು ಹೇಳ್ರಿ, ಯಾರು ಹೇಳ್ಯಾರ ಅಂದ್ರೆ ಬೆಳಗಾವ್ ಎಲ್ಲೇ ಹೋದ್ರೆ ನೀವು ಬೆಳಗಾವಿ ಡಿಸ್ಟಿಕ್ ಬೆಳೆಸ್ರಿ, ಬೇರೆ ಡಿಸ್ಟಿಕ್ ಬೆಳೆಸ್ಬೇಡ್ರಿ ಅಂತ ಹೇಳ್ಯಾರಿ. ನಾವು ಅದನ್ನ ಇವ್ರಿಗೆ ಹೇಳ್ತೀವಿ, ನೀವು ಬೆಳಗಾವಿ ಡಿಸ್ಟಿಕ್ ಬೆಳೆಸ್ರಿ ಅಂತ ಹೇಳ್ತೀವಿ
ತುಂಬಾ ತುಂಬಾ ಧನ್ಯವಾದ ಸರ್. ಕೊನೆಯ ನಾಲ್ಕು ನಿಮಿಷ ಕ್ಯಾಪ್ಟನ್ಸ್, ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಮೈದಾನದಲ್ಲಿ. Last for four minutes. ಮತ್ತೆ ಒಂದು ಅಂಕ ಶಿರಟ್ಟಿ ತಂಡಕ್ಕೆ. ನೋಡ್ರಿ, ಈಗ ದಾಳಿಗಿಳಿದಂತ ಆಟಗಾರ ಜೆರ್ಸಿ ನಂಬರ್ ಇಪ್ಪತ್ತೆಂಟು ಸಚಿನ್ ಈತನನ್ನು ಹಿಡಿದರೆ ಅಸ್ಗರ್ ಅಣ್ಣ ಅವರು ನೂರು ರೂಪಾಯಿಯನ್ನು ಘೋಷಣೆ ಮಾಡಿದ್ದಾರೆ.
ಸರ್. ಹಿಡ್ದ ಕೊಟ್ಟಾರ, ಒಮ್ಮೆ ಒಮ್ಮೆ ಹಿಡಿದ್ರೆ ಮುಗೀತು
ಓಕೆ, ಎರಡು ಅಂಕ ಏಕಕಾಲಕ್ಕೆ ಎರಡು ಅಂಕ.
ಫಾಸ್ಟ್ ಮೂವ್ಮೆಂಟ್ Movement fast.
Sir. ಇನ್ನೊಂದು ವಿಶೇಷ ಏನಂದ್ರ ರೀ, ಎರಡು ಬೆಳಗಾವ್ ಡಿಸ್ಟಿಕ್ ಟೀಮ್ ಅದಾವ ಅಂದ್ರೆ ನಮ್ಗೆ ಎರಡು ಕಣ್ಣಿದ್ದಂಗ್ರಿ.
ಎರಡ್ ಸಲ ಹೇಳ್ತೀವ ಮಳ.
ಹೌದು ಸರ್, ಎರಡು ನಮ್ಮ ತಂಡಗಳು.
ಹಾ, ಎರಡು ನಾವು ಎರಡು ಒಂದ ತರ ನೋಡ್ಕೋತೀವಿ. ಆದ್ರೆ ನಮ್ಮ ಊರು ಎಲ್ಲ ಊರು ಒತ್ತಾನೆ ಹೇಳ್ಬೇಕಂದ್ರ ನಮ್ಮ ಊರು ಒಕ್ಕಟ್ಟು ಭಾಳ ಐತ್ರಿ. ಇಂಥ ಪ್ರೋತ್ಸಾಹ ಭಾಳ, ಯಾವ್ದೋ ಒಂದಿದ್ರು ಪ್ರೋತ್ಸಾಹ ಮಾಡ್ತಾರ್ರಿ. ಈಗ ಇದನ್ನ kabaddi ಇಟ್ಟದ ಅವ್ರು ಒಟ್ಟ ನಾಲ್ಕೈದು ದಿವ್ಸನಾಗ ಇಟ್ಟಾರ ಸರ್.
ಹೌದು ಹೌದು. ಈ kabaddi ಆಯೋಜನೆ ಮಾಡಿದಂತ ಆಯೋಜಕರಿಗೆ ಆ ಮಸ್ತಾನ್ ಸಾಬ್ ದೇವರು ಇನ್ನಷ್ಟು ಆಯಸ್ಸು, ಆರೋಗ್ಯ ಮತ್ತು ಸಂಪತ್ತನ್ನು ಕೊಟ್ಟು ಬರುವಂತ ದಿನಮಾನಗಳಲ್ಲಿ ಮುಂದಿನ ವರ್ಷ ಇದಕ್ಕಿಂತ ದೊಡ್ಡ ಟೂರ್ನಮೆಂಟ್ ಬಳಸಲಿ ಅಂತ ಹೇಳ್ಕೊಳ್ಳುತ್ತೇನೆ.
ಈಜಿ ತಗೊಂಡ್ ನೋಡ ಮುಡ್ತೈತೆ ಅದ ನಾವು ಗಿರಿ. ಮತ್ತೆ ಇದೇ ಗ್ರೌಂಡ್ನಾಗ ಇಲ್ಲೇ ಇಡ್ತ.
ಕೊನೆಯ ಮೂರು ನಿಮಿಷ captains, last for three minutes. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಮೈದಾನದಲ್ಲಿ. ಇಪ್ಪತ್ತು ಹತ್ತು.
ಹನ್ನೊಂದು ಇಪ್ಪತ್ತು, ಒಂಬತ್ತು ಅಂಕಗಳ ಅಂತರದಲ್ಲಿ ಸತ್ತಿ ತಂಡ. ಯಾರಿಗೆ ಕಾದಿದೆ ಜಯದ ಮಾಲೆ ನೋಡುವ ಸಮಯ. ಸಮಯದ ಅಭಾವ ಇರುವ ಕಾರಣ ಸಾಕಷ್ಟು ಅಂಕಗಳಿಂದ ಮುನ್ನಡೆ ಸಾಗುತ್ತಾ ಇದೆ ಸತ್ತಿ ತಂಡ. ಮುಂದಿನ ವರ್ಷ ಕಬಡ್ಡಿ ಪಂದ್ಯಾವಳಿಗಳಿಗೆ ಯಾರಾದರೂ ಬಹುಮಾನ ಘೋಷಣೆ ಮಾಡೋರಿದ್ರೆ ಈಗಲೇ ಮಾಡಬಹುದು. ಕೊನೆಯ ಎರಡು ನಿಮಿಷ captains, last for two minutes. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಮೈದಾನದಲ್ಲಿ. Point Shirahatti, second half second time out Shirahatti. ಸ್ವಲ್ಪ ನೀರಿನ ವ್ಯವಸ್ಥೆ ಮಾಡ್ರಿ ಹಾಗೆ ಆಟಗಾರರಿಗೆ ಕಮಿಟಿಯವರು. ಸ್ವಲ್ಪ ಯಾಮಾಡಿದ್ರು ಕೂಡ ಕೈ ತಪ್ಪುತ್ತೆ ಏಳು ಸಾವಿರ ಹಣ ಹಾಗೂ ಅತ್ಯಾಕರ್ಷಕವಾದಂತಹ ಟ್ರೋಫಿಯೊಂದಿಗೆ. ಇದು ಬೆಳಗಾವಿ ಜಿಲ್ಲಾ ಅಮೆಚೂರ್ ಅಸೋಸಿಯೇಷನ್ ಅನುಮತಿಯೊಂದಿಗೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮದ ಎರಡನೇ ದಿನದ ಕಬಡ್ಡಿ ವೈಭವ ಇನ್ನೇನು ಅಂತಿಮ ಘಟ್ಟಕ್ಕೆ ಸಾಗಿದೆ. ಮಸ್ತಾನ್ ಸಾಬ್ ಜಾತ್ರಾ ನಿಮಿತ್ತವಾಗಿ ಐವತ್ತೈದು ಕೆಜಿ ಹಾಗೂ ಐವತ್ತೆಂಟು ಕೆಜಿ ಕಬಡ್ಡಿ ಪಂದ್ಯಾವಳಿಗಳು ಸತ್ತಿ ಗ್ರಾಮದಲ್ಲಿ ಎರಡನೇ ದಿನದ ಅಂಗವಾಗಿ ಕೊನೆ ಹಂತಕ್ಕೆ ಸಾಗುತ್ತಾ ಇದೆ. ಒಂದು ಅಂಕ ಸತ್ತಿ ತಂಡಕ್ಕೆ. ಹನ್ನೆರಡು ಇಪ್ಪತ್ತೊಂದರ ಮಧ್ಯೆ ಆಟ. ಕೊನೆಯ ಒಂದು ನಿಮಿಷ captain, last for one minute. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಮೈದಾನದಲ್ಲಿ. ಟೂ ಪಾಯಿಂಟ್ ಶಿರಹಟ್ಟಿ ತಂಡಕ್ಕೆ. ಮಲ್ಲಯ್ಯ ಮಾಂತಯ್ಯ ಹಿರೇಮಠ ಅವರು ಸಚಿನ್ ಅವರ ಆಟವನ್ನು ಮೆಚ್ಚಿ ಐವತ್ತು ರೂಪಾಯಿ ಕಾಣಿಕೆಯಾಗಿ ನೀಡಿದ್ದಾರೆ. ಇವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಈ ಆಟ ಮುಗಿದ ತಕ್ಷಣ ಸಚಿನ್ ಅವರು ಐವತ್ತು ರೂಪಾಯಿಗಳನ್ನು ತೆಗೆದುಕೊಂಡು ಹೋಗಬಹುದು.
ಸರ್, ಇನ್ನೊಂದು ಆಸೆ, ಕೆ ಜಿ ಆಡೋಕ್ಕಿಂತ ಓಪನ್ ಆಡ್ರೆ ಬಹಳ ಚಂದ. ಬರೀ ಕೆ ಜಿ ಅಂತೇಳಿ ಊಟ ಬಿಟ್ಟು ಬರೀ ಹಿಂಗ್ ಕೂತ್ರ ಆಗೋ ಮಾತಲ್ಲ. ಓಪನ್ದಾಗ ಭಾಳ ಡಿಮಾಂಡ್ ಐತಿ ಸರ್.
In the match Satti Ramanjaneya Satti ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಈ ಒಂದು ಫೈನಲ್ ಪಂದ್ಯಾಟದಲ್ಲಿ ರಾಮಾಂಜನೇಯ ಸತ್ತಿ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಎಲ್ಲ ಆಟಗಾರರಿಗೆ.